Praise Lord, shalom. ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿ ವಂದನೆಗಳು. ದೇವ ಜನರೇ, ಈ ಮುಂಜಾನೆ ಮತ್ತೊಂದು ಸಾರಿ ಕರ್ತನ ಸಾನ್ನಿಧ್ಯದಲ್ಲಿ ಹೀಗೆ ನಾವು ಸೇರುವಂತೆ ದೇವರು ಕೃಪೆ ಕೊಟ್ಟಿದ್ದಾನೆ. ದೇವಾದಿ ದೇವನಿಗೆ ಸ್ತೋತ್ರ. ಕರ್ತರ ಕರ್ತನು, ಮಹಿಮೆಯ ಅರಸನು, ನಿಜವಾಗ್ಲೂ ನಮ್ಮನ್ನು ಬಹಳ ಆತನು ಪ್ರೀತಿಸ್ತಾ ಇದ್ದಾನೆ. ದೇವ್ರ ಮಕ್ಕಳೇ, ದೇವರ ದೃಷ್ಟಿಯಲ್ಲಿ ನಾವು ಎಷ್ಟು ಒಳ್ಳೆಯವರಾಗಿದ್ದೇವೆ. ಆಮೇನ್. ನಾವು ಬಹಳ ಶ್ರೇಷ್ಠರಾಗಿದ್ದೇವೆ. ಶ್ರೇಷ್ಠತೆಯನ್ನು ದೇವರು ನಮಗೆ ಕೊಟ್ಟಿದ್ದಾರೆ. ಈ ಲೋಕದಲ್ಲಿ ಯಾವ ಒಂದು ಆ, ಪ್ರಾಣಿಗಾಗ್ಲಿ ಪಕ್ಷಿಗಾಗ್ಲಿ ಆತನು ಸೃಷ್ಟಿಸಿದಂಥ ಸೃಷ್ಟಿಯಲ್ಲಿ ಯಾವುದಕ್ಕೂ ಕೂಡ ಆತನು ಶ್ರೇಷ್ಠತೆಯನ್ನು ಕೊಟ್ಟಿಲ್ಲ. ದೇವರು ಮನುಷ್ಯನಿಗೆ ಬಹಳವಾದ ಒಂದು ಶ್ರೇಷ್ಠತೆಯನ್ನು ಕೊಟ್ಟಿದ್ದಾನೆ. ನೋಡಿ, ವಾಕ್ಯದಲ್ಲಿ ನೋಡುತ್ತೇವೆ, ಗ್ರಂಥಕರ್ತನು ಇಬ್ರಿಯರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಅದರ ಐದನೇ ವಾಕ್ಯದಲ್ಲಿ ನೋಡುವಾಗ, ನಾವು ಪ್ರಸ್ತಾಪಿಸುವ ಮುಂದಣ ಸಾಮ್ರಾಜ್ಯವನ್ನು ಆತನು ದೇವದೂತರಿಗೆ ಅಧೀನ ಮಾಡಲಿಲ್ಲವಲ್ಲ. ಶಾಸ್ತ್ರದಲ್ಲಿ ದೇವರ ವಾಕ್ಯ ಹೇಳ್ತದೆ, ನಾವು ಪ್ರಸ್ತಾಪಿಸುವಂಥ ಒಂದು ಶುಭವಾರ್ತೆ, ಮುಂದಣ ಲೋಕದ ಕುರಿತಾಗಿರುವಂಥ ಸಂಗತಿಗಳು, ಕಾರ್ಯಗಳು, ಈ ಸಂಗತಿಯನ್ನ, ಈ ಕಾರ್ಯವನ್ನ, ಈ ಕೆಲಸವನ್ನ ದೇವದೂತರಿಗೆ ಅಧೀನ ಮಾಡಲಿಲ್ವಂತೆ. ಆಮೇನ್, ಹಲ್ಲೆಲೂಯಾ. ಪ್ರೇರೆ, ಮನುಷ್ಯನಿಗೆ ಅದನ್ನು ಅಧೀನ ಮಾಡಿದ್ದಾನೆ. ನೋಡಿ, ಎಷ್ಟು ಶ್ರೇಷ್ಠವಾದಂಥ ಒಂದು ಸಂಗತಿ, ಎಷ್ಟು ಭಾಗ್ಯಕರವಾದಂಥ ಒಂದು ಕಾರ್ಯ. ಅದಕ್ಕೆ ನಾವು ಅನೇಕ ಸಾರಿ ಹೇಳ್ತಾ ಇರ್ತಾರೆ ದೊಡ್ಡ ದೊಡ್ಡ ಸೇವಕರುಗಳು ಕೂಡ, ಲೋಕದಲ್ಲಿ ಯಾವ ಕೆಲಸಕ್ಕೂ ಕೂಡ, ಯಾವ ಕೆಲಸ ಅದು ಎಂಥ ಕೆಲಸನೇ ಆಗಿರಲಿ, ಪ್ರಧಾನ ಮಂತ್ರಿ ಕೆಲಸವಾದರೂ ಕೂಡ ಅದಕ್ಕಿಂತ ಉನ್ನತವಾದಂಥ ಒಂದು ಕೆಲಸ ಅಂದರೆ ಅದು ದೇವರ ಸೇವೆ. ಆಮೇನ್. ಆತ್ಮಗಳನ್ನು ಗೆಲ್ಲುವಂಥ ಸೇವೆ, ಆತ್ಮಗಳನ್ನು ಕರ್ತನ ಕಡೆಗೆ ನಡೆಸುವಂಥ ಒಂದು ಕೆಲಸ. ಅದನ್ನು ದೇವರು ದೂತರಿಗೂ ಕೂಡ ಕೊಟ್ಟಿಲ್ವಂತೆ, ಅದನ್ನು ನಮಗೆ ಕೊಟ್ಟಿದ್ದಾನೆ. ಹಾಲೆಲೂಯ. ಪ್ರಿಯ ದೇವರ ಜನರೇ, ಪ್ರಿಯ ದೇವ ಮಕ್ಕಳೇ, ನೋಡಿ ಎಷ್ಟು ಒಂದು ಅದ್ಭುತವಾದಂಥ ಒಂದು ಕಾರ್ಯವನ್ನು ಕರ್ತನು ನಮ್ಮ ಕೈಯಲ್ಲಿ ಕೊಟ್ಟು ಹೋಗಿದ್ದಾನೆ. ನೋಡಿ, ಯೇಸು ಕ್ರಿಸ್ತನು ಈ ಲೋಕಕ್ಕೆ ಮನುಷ್ಯನಾಗಿ ಬಂದ ಮೇಲೆ ಆತನು ಮೂವತ್ತ್ ಮೂರುವರೆ ವರ್ಷ ಕಾಲ ಸೇವೆಯನ್ನು ಮಾಡಿದ. ಮೂವತ್ತ್ಮೂರುವರೆ ವರ್ಷ ಕಾಲ ಸೇವೆಯನ್ನು ಮಾಡಿ ಆತನು ಈ ಲೋಕವನ್ನ ಬಿಟ್ಟು ಮತ್ತೆ ಪರಲೋಕಕ್ಕೆ ಹೋದ ಮೇಲೆ ಈ ಲೋಕದಲ್ಲಿ ತಾನು ವಹಿಸಿಕೊಂಡಿರುವಂಥ, ತಾನಿಗೆ ಕೊಟ್ಟಿರುವಂಥ ಆ ಒಂದು ಜವಾಬ್ದಾರಿಯನ್ನ, ಆ ಒಂದು ಕೆಲಸವನ್ನ, ಆ ಒಂದು ಸೇವೆಯನ್ನ ನಂಬಿಗಸ್ತರಾದ ಜನರಿಗೆ ಆತನು ಕೊಟ್ಟು ಹೋಗಿದ್ದಾನೆ. ಹಲ್ಲೆಲೂಯ. ನಂಬಿಗಸ್ತರಾದ ಜನರು ಅಂದ್ರೆ ಅಪೋಸ್ತಲರು, ಆತನನ್ನ ಹಿಂಬಾಲಿಸಿರುವಂಥ ಶಿಷ್ಯರಾಗಿರುವಂಥ ಹನ್ನೆರಡು ಜನರು, ಅವರ ಕೈಗೆ ಕರ್ತನು ಆ ಒಂದು ಸೇವೆಯನ್ನ ಕೊಟ್ಟು ಹೋಗಿದ್ದಾನೆ. ಇವತ್ತು ಲೋಕದಾದ್ಯಂತ ಆ ಹನ್ನೆರಡು ಜನ ಶಿಷ್ಯರ ಮೂಲಕವಾಗಿ ಅನೇಕ ಸಾವಿರಾರು ಜನ, ಲಕ್ಷಾಂತರ ಜನ ಶಿಷ್ಯತ್ವಕ್ಕೆ ಒಳಪಟ್ಟು ಆ ಜವಾಬ್ದಾರಿನ ಹೊತ್ತುಕೊಂಡು ಇವತ್ತು ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಲ್ಲೆಲೂಯ. ದೇವರಿಗೆ ಮಹಿಮೆ ಆಗಲಿ. ಯಾಕೆ ಅಂದರೆ ದೇವರು ತಾನು ಮನುಷ್ಯನನ್ನ ಸೃಷ್ಟಿ ಮಾಡಿದ್ದಾನೆ. ಆ ಮನುಷ್ಯನು ಪಾಪಕ್ಕೆ ಒಳಗಾಗಿದ್ದಾನೆ. ಆ ಪಾಪಕ್ಕೆ ಒಳಗಾಗಿರುವ ಮನುಷ್ಯನನ್ನ ಪಾಪದಿಂದ ಬಿಡಿಸುವುದಕ್ಕಾಗಿ ಮನುಷ್ಯನೇ ಬೇಕಾಗಿತ್ತು. ನಾವು ಆಡು ಭಾಷೆಯಲ್ಲಿ ನಾವು ಹೀಗೆ ಮಾತಾಡ್ತೇವೆ, ಮುಳ್ಳನ್ನ ಮುಳ್ಳಿನಿಂದಲೇ ತೆಗಿಬೇಕು ಅಂತೇಳಿ. ಹಲ್ಲೆಲೂಯ. ಮುಳ್ಳನ್ನ ಮುಳ್ಳಿನಿಂದಲೇ ತೆಗೆಯುವಂಥದ್ದು. ಹಾಗೆ ಮನುಷ್ಯನನ್ನ ರಕ್ಷಿಸುವುದಕ್ಕೋಸ್ಕರವಾಗಿ ಮನುಷ್ಯನೇ ಬೇಕಾಗಿತ್ತು. ದೇವರು ಬೇಕಾಗಿದ್ರೆ, ದೇವರು ಒಂದು ವೇಳೆ ಅಲ್ಲಿ ಆ ಕೆಲಸವನ್ನು ಮಾಡಬೇಕಾಗಿದ್ರೆ ದೇವರಿಗೂ ಮನುಷ್ಯನಿಗೂ ಇರುವಂಥ ಒಂದು ವ್ಯತ್ಯಾಸ ಗೊತ್ತಾಗ್ತಿದ್ದಿಲ್ಲ. ಅದಕ್ಕೋಸ್ಕರವಾಗಿ ಇದು ದೇವರಿಂದ ಅಸಾಧ್ಯವಾದದ್ದೇನಲ್ಲ, ಆದರೆ ದೇವರು ಮನುಷ್ಯನೊಳಗಿದ್ದು ಆ ಕೆಲಸವನ್ನು ಮಾಡ್ತಾ ಇದ್ದಾನೆ. ಹಲ್ಲೆಲೂಯ. ದೇವರಾತ್ಮನು ಮನುಷ್ಯನೊಳಗಿದ್ದು ಆ ಕೆಲಸವನ್ನು ಮಾಡ್ತಾ ಇದ್ದಾನೆ. ಹಾಗಾದರೆ ಈ ಶ್ರೇಷ್ಠವಾದಂಥ ಒಂದು ಸಂಗತಿಯನ್ನು, ಶ್ರೇಷ್ಠವಾದಂಥ ಒಂದು ಕಾರ್ಯವನ್ನು ಕರ್ತನು ನನ್ನಲ್ಲಿ ಇವತ್ತು ನಿನ್ನಲ್ಲಿ ಇಟ್ಟಿದ್ದಾನೆ. ನೀನು ಯಾವ ಪರಿಸ್ಥಿತಿಯಲ್ಲೇ ಇರಬಹುದು, ನೀನು ಯಾವ ಸ್ಥಿತಿಯಲ್ಲೇ ಇರಬಹುದು. ಪ್ರಿಯ ದೇವ ಜನವೇ, ಪ್ರಿಯ ಸಹೋದರನೇ ಸಹೋದರಿಯೇ, ನಿನ್ನನ್ನು ಕರ್ತನು ದೃಷ್ಟಿಸಿದ್ದಾನೆ, ನಿನ್ನನ್ನು ಆತನು ಪ್ರೀತಿಸಿದ್ದಾನೆ. ನಿನ್ನನ್ನು ಪ್ರೀತಿ ಮಾಡಿ ಆ ಪರಲೋಕದ ದೊಡ್ಡ ಕೆಲಸವನ್ನು ಇವತ್ತು ನಿನ್ನ ಕೈಯಲ್ಲಿ ಇಟ್ಟಿದ್ದಾನೆ. ವಾಕ್ಯವನ್ನು ಅಥವಾ ಈ ಸ್ವರವನ್ನು ಕೇಳಿಸಿಕೊಳ್ಳುವಂಥ ಪ್ರತಿಯೊಬ್ಬರಿಗೂ ಕರ್ತನು ಹೇಳುವಂಥ ಮಾತೇನೆಂದರೆ, ಇವತ್ತು ನಾನು ನಿನ್ನನ್ನು ಕರೆದಿದ್ದೇನೆ. ಆಮೇನ್. ನಾನು ನಿನ್ನನ್ನು ಕರೆದಿದ್ದೇನೆ, ಶ್ರೇಷ್ಠವಾದ ಸಂಗತಿ ನಿನ್ನ ಒಳಗೆ ಹಾಕಿದ್ದೇನೆ, ಶ್ರೇಷ್ಠವಾದ ಕೆಲಸಕ್ಕೆ ನಿನ್ನನ್ನು ನೇಮಿಸಿದ್ದೇನೆ. ಆ ಕರೆಗೋಗೊಟ್ಟು ಬರುವುದಾದರೆ ಖಂಡಿತವಾಗ್ಲೂ ನಾನು ನಿನ್ನನ್ನು ವಿಶೇಷವಾಗಿ ಆಶೀರ್ವದಿಸ್ತೇನೆ. ಎಸ್, ದೇವರಿಗೆ ಒಳಗಾಗಿರಿ. ಈ ಅಮೂಲ್ಯವಾದಂಥ ಮುಂದಣ ಸಾಮ್ರಾಜ್ಯವನ್ನು ಆತನು ನಮ್ಮ ಕೈಯಲ್ಲಿ ಇಟ್ಟು ಹೋಗಿದ್ದಾನೆ. ಮುಂದಣ ಸಾಮ್ರಾಜ್ಯದ ವಿಷಯವಾಗಿ ಇವತ್ತು ನಾವು ಸಾರುವವರಾಗಿದ್ದೇವೆ. ಹಾಗಾದರೆ ಪ್ರಿಯ ದೇವಜನವೇ, ಈ ವಿಷಯದಲ್ಲಿ ನಾವು ಬಹಳ ಜಾಗರೂಕತೆಯಿಂದ ನಡೆದುಕೊಂಡು ಆತನ ಸಮ್ಮುಖದಲ್ಲಿ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. Praise Lord.
ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ನೀನು ಕೊಟ್ಟಂಥ ಈ ವಾಕ್ಯಕ್ಕಾಗಿ ಸ್ತುತಿಸ್ತೇವೆ ಕರ್ತನೆ. ನಮ್ಮನ್ನು ಸೇವೆಗೆಂದು ಆರಿಸಿಕೊಂಡದಕ್ಕಾಗಿ ಸ್ತೋತ್ರ. ನಮ್ಮ ಮೂಲಕವಾಗಿ ನಶಿಸಿ ಹೋಗುತ್ತಿರುವಂಥ ಆತ್ಮಗಳನ್ನು ರಕ್ಷಣೆ ಮಾಡೋದಕ್ಕಾಗಿ ನಮ್ಮ ನಿಲ್ಲಿಸಿದ್ದಕ್ಕಾಗಿ ನಿನಗೆ ಸ್ತೋತ್ರ ಮಾಡ್ತಾ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. Praise Lord. ದೇವ್ರ ಮಕ್ಕಳೇ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ದೇವರ ವಾಕ್ಯವನ್ನು ನೀವು ಕೇಳಿಸಿಕೊಂಡು ಅದರಂತೆ ಜೀವಿಸ್ರಿ. ಆಮೇನ್. Thank you.